ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಒಬ್ಬನೇ ಕೂತ್ಕೊಂಡು ಆಗಿದ್ದನ್ನೆಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಶರು ದತ್ತನ ಹತ್ತಿರ ಬಂದು, ಮತ್ತೆ ನಿನ್ನ ಜೀವನನ ನರಕ ಮಾಡಿಬಿಟ್ಲು ಆ ದೃಷ್ಟಿ, ಅವಳಿಂದಾಗಿ ಇವತ್ತು ನಮ್ಮಮ್ಮ ಮನೆ ಬಿಟ್ಟು ಹೋಗಿದ್ದಾಳೆ ಅಂದಿದ್ದು. ದೃಷ್ಟಿನ ವಾಪಸ್ ಕರ್ಕೊಂಡು ಬಂದು ಈ ಮನೆಗೆ ದೊಡ್ಡೋಳು ನೀನು ಅಕ್ಕ, ನೀನೇ ಮನೆ ತುಂಬಿಸ್ಕೊ ಅಂದಿದ್ದನ್ನು ದೃಷ್ಟಿ ಸೀರನ್ನ ಒದ್ದು ಒಳಗೆ ಹೋಗಿದ್ದನ್ನು ನೆನಪು ಮಾಡ್ಕೊಳ್ತಾ ಕುಡಿತಾ ಇರುವಾಗ ಬಜರಂಗಿ ಬಂದು, ದತ್ತ ನೀನು ಇದನ್ನು ಕುಡಿತಾ ಇಲ್ಲ, ಇದೇ ನಿನ್ನನ್ನು ಕುಡಿತಿದೆ ಅಂತಾನೆ. ನಾವು ಕುಡಿಬೇಕು, ಕುಡಿತ ನಮ್ಮನ್ನು ಕುಡಿಬಾರ್ದು ಅಂತ ದೃಷ್ಟಿ ಹೇಳಿದ್ದನ್ನು ನೆನಪು ಮಾಡ್ಕೊಂಡ ದತ್ತ, ನೀನೊಬ್ಬ ಬಾಕಿ ಇದ್ದೆ ನೋಡು ನನಗೆ ಬೋಧನೆ ಮಾಡೋಕೆ, ನಾನು ಇದನ್ನು ಕುಡಿತಾ ಇರೋದಕ್ಕೆ ಸಮಾಧಾನವಾಗಿರೋದು ಬಜರಂಗಿ, ಬಿಡು ನನ್ನ ಕೈನ ಅಂತಾನೆ ದತ್ತ. ದತ್ತ, ಯಾವತ್ತೂ ನಿನಗೆ ಯಾವುದಕ್ಕೂ ಒತ್ತಾಯ ಮಾಡಿಲ್ಲ, ಆದರೆ ನೀನು ಹೇಳಿದ್ದಕ್ಕೆಲ್ಲ ನಿನ್ನ ಪರವಾಗೇ ನಿಂತ್ಕೊಂಡಿದ್ದೀನಿ. ಇವಾಗಲೂ ಕೂಡ ನೀನು ಮಾಡ್ತಿರೋದು ಸರಿ ತಪ್ಪು ಅಂತ ನಾನು ಯಾವ ನಿರ್ಧಾರಕ್ಕೂ ಬರ್ತಾ ಇಲ್ಲ. ನನ್ನ ಕಾಳಜಿ ಒಂದೇ ದತ್ತ, ಈ ಥರ ಕುಡಿದು ಕುಡಿದು ನಿನ್ನ ಜೀವನ ಹಾಳು ಮಾಡ್ಕೊಳ್ಬೇಡ. ತುಂಬ ಕಷ್ಟದ ದಿನಗಳನ್ನು ಕಳೆದು ಹಂತ ಹಂತವಾಗಿ ಕುಡಿತನ ಕಡಿಮೆ ಮಾಡ್ಕೊಂಡು ಬಂದಿದ್ಯಾ, ಮತ್ತೆ ಇದನ್ನು ಅಪ್ಕೋಬೇಕಾ ದತ್ತ ಅಂತಾನೆ ಬಜರಂಗಿ. ಆಗ ದತ್ತ ನಗ್ತಾ, ಅಪ್ಕೊಂಡು ಒಪ್ಕೊಂಡಿರೋರೆಲ್ಲ ಕೈಕೊಟ್ಟು ಹೋದರು ಬಜರಂಗಿ, ಧೋಖ ಮಾಡಿದರು, ನಾನೇ ಬೇಡ ಅಂದರು ನನ್ನ ವಾಪಸ್ ಒಪ್ಕೊಂಡಿದ್ದು ಇದು ಒಂದೇ ಅಂತ ಬಾಟ್ಲಿನ ತೋರಿಸ್ತಾ ಮತ್ತೆ ಕುಡಿತಾನೆ ದತ್ತ. ಬೇಡ ದತ್ತ ಅಂತಾನೆ ಬಜರಂಗಿ. ಬಜರಂಗಿ, ನಿನಗೊಂದು ಸೀಕ್ರೆಟ್ ಗೊತ್ತಾ? ಇದನ್ನು ಕುಡಿದರೆ ಹಾಳಾಗಲ್ಲ ಕಣೋ, ನೆಮ್ಮದಿಯಾಗಿರ್ತೀವಿ, ನೋವನ್ನು ಮರೆಯುವ ಸುಳ್ಳಿನ ಪ್ರಯತ್ನ ಮಾಡ್ತೀನಿ ಬಜರಂಗಿ ಅಂತಾನೆ ದತ್ತ. ಬೇಡ ದತ್ತ, ಒಳ್ಳೆಯದಲ್ಲ ಅಂತಾನೆ ಬಜರಂಗಿ. ಹಾಳಾಗೋಕೆ ನನ್ನ ಜೀವನದಲ್ಲಿ ಬೇರೆ ಏನಾದರೂ ಉಳಿದಿದೆಯಾ ಬಜರಂಗಿ? ಹೆತ್ತ ತಂದೆ ತಾಯಿನೇ ನನ್ನ ಬೇಡ ಅಂತ ಬೀದಿಲಿ ಬಿಟ್ಟೋದ್ರು. ಪ್ರೀತಿ ಮಾಡಿದವಳು ನಾನು ಮಾಡಿದ್ದೆಲ್ಲ ನಾಟಕ ಅಂತ ಹೊರಟೋದ್ಲು. ಮದುವೆ ಆಗ್ತೀನಿ ಅಂತ ಬಂದವಳು ಬೇರೆಯವರನ್ನು ಪ್ರೀತಿಸಿ ನನ್ನ ಮೂಗಿನ ಕೆಳಗೆ ನಾಟಕ ಮಾಡಿ ಹೊರಟೋದ್ಲು. ಇನ್ನು ನನ್ನ ಪ್ರಾಣ ಸ್ನೇಹಿತೆ ಪ್ರಾಣನೇ ತೆಗೆದ್ಬಿಟ್ಲಲ್ಲೋ, ನನ್ನ ಪ್ರಾಣ ಅಂತ ಪ್ರೀತಿಸಿದ ಅಮ್ಮ ಆಶ್ರಮಕ್ಕೆ ಹೋಗ್ಬಿಟ್ರು. ಜೀವನದಲ್ಲಿ ಚೆನ್ನಾಗಿರೋದು ಏನಿದೆ ಬಜರಂಗಿ ಅಂತಾನೆ ದತ್ತ. ಆಗ ಬಜರಂಗಿ ಶಾಕ್ನಿಂದ ದತ್ತನೇ ನೋಡ್ತಿರ್ತಾನೆ. ಹಾಗಾದರೆ ದೃಷ್ಟಿ ಬಂದು ದತ್ತಂಗೆ ಬುದ್ಧಿ ಹೇಳಿ ಕುಡಿಯೋದನ್ನು ಬಿಡಿಸ್ತಾಳ? ದತ್ತ ಮೊದಲಿನ ಥರನೇ ಆಗ್ತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.